Hi hello good morning, ನಮಸ್ಕಾರ ಎಲ್ಲರಿಗೂ ಕೂಡ. ಇವತ್ತಿನ ವ್ಲಾಗಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಡೇ ರುಟೀನ್ ಹೇಗಿರುತ್ತೆ ನೋಡೋಣ ಬನ್ನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮನೇಲಿ ದಾಸವಾಳದ ಗಿಡ ಹಚ್ಚಿದ್ದೆ. ಆಗೊಮ್ಮೆ ಈಗೊಮ್ಮೆ ಒಂದೊಂದು ದಾಸವಾಳದ ಹೂವು ಆಗ್ತಾ ಇರುತ್ತೆ. ಇವತ್ತು ಒಂದು ಚಂದವಾಗಿರೋ ಹೂವು ಕೂಡ ಅಡುಗೆ ಮನೆ ಕಿಚನ್ ಕಡೆ ಆಗಿತ್ತು. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆಯೇ ಬೆಳಗ್ಗೆ ಟೀ ಕೂಡ ಇಟ್ಟಿದ್ದೀನಿ. ಥಂಡಿ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಏಲಕ್ಕಿ ಹಾಗೆ ಚಕ್ಕೆನ ಹಾಕಿ ಮಸಾಲೆ ಟೀ ಮಾಡೋಣ ಅಂಥೇಳಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿದೆ ಆರ್ಯನ್ನು. ಇವತ್ತು ಎರಡನೇ ತಾರೀಕಿಂದ ಕಳಿಸೋಣ ಅಂತ ಅಂದ್ಕೊಂಡೆ. ಗೆಣಸನ್ನು ಬೇಯಿಸಿ ತಿನ್ನೋದಕ್ಕಿಂತ ಹಸಿ ಗೆಣಸನ್ನು ತೊಳೆದು ತಿಂದರೆ ತುಂಬ ಪೌಷ್ಟಿಕಾಂಶ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಇವಾಗ ಹಸಿ ಗೆಣಸನ್ನು ತುಂಬ ತಿನ್ನೋದು ಕಡಿಮೆ ಅಲ್ಲ, ಬೇಯಿಸಿ ಸ್ವಲ್ಪ ಬೆಲ್ಲ ಹಾಕಿದರೆ ಎಲ್ರಿಗೂ ಕೂಡ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ಇನ್ನು ತಿಂಡಿಗೆ ಇವತ್ತು ನಾನು ಫ್ರೈಡ್ ರೈಸನ್ನು ಕೂಡ ಮಾಡಿದ್ದೆ. ಸ್ಕೂಲ್ ಶುರುವಾಗ್ತಿದ್ದಂಗೆ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ಡಬ್ಬಿ ಮಾಡೋದು, ಏನು ಟಿಫನ್ ಕಟ್ಟೋದು ಅನ್ನೋದೇ ಟೆನ್ಷನ್ ಪ್ರತಿಯೊಬ್ಬರಿಗೂ ಕೂಡ. ನಮ್ಮನೇಲಂತೂ ಮಾಮೂಲಾಗಿ ಹೆಚ್ಚಾಗಿ ನಾವು ರೊಟ್ಟಿಯನ್ನೇ ಮಾಡ್ತೀವಿ. ಬಟ್ ರೊಟ್ಟಿ ಇದ್ದಾಗ ಈ ಥರ ಫ್ರೈಡ್ ರೈಸ್ಗಳನ್ನ ಅಥವಾ ಚಿತ್ರಾನ್ನಗಳನ್ನ, ಬೇರೆ ತಿಂಡಿಗಳನ್ನ ಆಪ್ಷನಲ್ ಆಗಿ ಮಾಡ್ತೀವಿ. ಇವಾಗ ಆರ್ಯನಿಗೆ ಸ್ಕೂಲಿಗೆ ಬಿಡೋಣ ಅಂತ ಹೇಳಿ ಬರ್ತಾ ಇದ್ದೀನಿ. ಹಸಿರು ತೋರಣ ಕೂಡ ಕಟ್ಟಿದ್ದಾರೆ. ಆ್ಯಕ್ಚುಲಿ ಇದನ್ನು ಒಂದು ಟೂ ಡೇಸ್ ಹಿಂದೆಯೇ ಕಟ್ಟಿದ್ರು, ನಾನು ಕಳಿಸಿರಲಿಲ್ಲ ಆರ್ಯಗೆ, ಥಂಡಿ ಇದೆ ಅಂಥೇಳಿ. ಮಂಡೇ ತುಂಬ ಜನ ಮಕ್ಕಳು ಕೂಡ ಶಾಲೆಗೆ ಬಂದಿದ್ದರು, ಹಾಗೆಯೇ ಪೇರೆಂಟ್ಸ್ಗಳು ಕೂಡ ಮಕ್ಕಳಿಗೆ ಬಿಡಲಿಕ್ಕೆ ಬಂದಿದ್ದರು. ನೀವು ನೋಡ್ತಾ ಇರ್ಬೋದು ನನ್ನ ಮಗ ಓದ್ತಾ ಇರುವಂತಹ ಸ್ಕೂಲ್ ಇದು, Swami Vivekananda educational society. So ಅವನಿಗೆ ಸ್ಕೂಲ್ನಲ್ಲಿ ಕೂರಿಸಿ ಮನೆಗೆ ಬಂದು ಪೂಜೆಯನ್ನು ಕೂಡ ಮುಗಿಸ್ಕೊಂಡ್ವಿ. ಸುಗಂಧರಾಜ ಹೂವು ಸಿಗೋದೇ ಅಪರೂಪ ನಮ್ಮ ಕಡೆ. ಧಾರವಾಡಕ್ಕೆ ಹೋದಾಗ ಈ ಥರ ಬಿಡಿ ಹೂವನ್ನ ತಂದಿದ್ರು. ಸೊ ಇದನ್ನೆಲ್ಲ ಈ ಥರ ಮಾಲೆ ಕಟ್ಕೊಟ್ರು ಅತ್ತೆ. ಇನ್ನು ಪೂಜೆಯನ್ನೆಲ್ಲ ಕೂಡ ಮುಗಿಸ್ಕೊಂಡ್ವಿ. ದೇವ್ರ ಮನೇಲಿ ನಾವು ಪೂಜೆ ಮಾಡಬೇಕಾದ್ರೆ ಆದಷ್ಟು ಹೂವು ಹಾಕಿದ್ರೇ ಚೆನ್ನಾಗಿ ಕಾಣುತ್ತೆ ದೇವ್ರ ಫೋಟೋಗಳು. ಹೂವಿಲ್ಲ ಅಂತ ಅಂದರೆ ನಮಗೆ ಒಂದು ಸ್ವಲ್ಪ ಪೂಜೆ ಮಾಡ್ದಂಗೆ ಅನಿಸೋದಿಲ್ಲ. ಹಳೆ ಮನೇಲಿ ಗುಲಾಬಿ ಗಿಡ ಹಾಗೆ ಮಲ್ಲಿಗೆ ಗಿಡ ಕೂಡ ಎಲ್ಲ ಹಾಕ್ಕೊಂಡಿದ್ವಿ. ದಾಸವಾಳ ಗಿಡ ಅಂತೂ ರಗಡಿದ್ವು, ಹೂವಿಗೇನು ಕೂಡ ಬರಗಾಲ ಇರಲಿಲ್ಲ. ಬಟ್ ಇಲ್ಲಿ ಬಂದಮೇಲೆ ಹೂವೇ ಇಲ್ದಂಗೆ ಆಗ್ಬಿಟ್ಟಿದೆ. ಪಾಟಲ್ಲಿ ಅಷ್ಟೊಂದು ಗಿಡಗಳು ಚೆನ್ನಾಗಿ ಚಿಗುರೋದಿಲ್ಲ. ಸೊ ಈ ಥರ ನಾವು ಧಾರವಾಡಕ್ಕೆ ಹೋದಾಗ ಅಥವಾ ಹಳೆಯಳಕ್ಕೆ ಮಾರ್ಕೆಟಿಗೆ ಹೋದಾಗ ಹೂವನ್ನು ತಂದು ಇಟ್ಕೊತೀವಿ. ಮಂಗಳವಾರ ಶುಕ್ರವಾರ ಪೂಜೆಗಂತೂ ಹೂವು ನಮಗೆ ಬೇಕೇ ಬೇಕು. ಸೊ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡಾದಮೇಲೆ ಒಂದು ರೆಸಿಪಿ ವ್ಲಾಗ್ನ ಮಾಡೋದಿತ್ತು. ಆಲ್ರೆಡಿ ನಾನು ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ಹಾಗಲಕಾಯಿ ಪಲ್ಯವನ್ನು ಕೈ ಇಲ್ಲದೇ ಹೇಗೆ ಮಾಡಬೇಕು ಅಂತೇಳಿ. ಈ ಥರ ಮೊಬೈಲ್ನೆಲ್ಲ ಫಿಕ್ಸ್ ಮಾಡಿಕೊಂಡು ಟ್ರೈಪಾಡ್ ಸ್ಟ್ಯಾಂಡನ್ನು ನಾನು ಯೂಸ್ ಮಾಡ್ತೀನಿ ವೀಡಿಯೋ ಮಾಡಬೇಕಾದ್ರೆ. ಲೈಟಿಂಗ್ ಕೂಡ ನನಗೆ ಬೇಕು, ಯಾಕಂತಂದರೆ ಕಿಟಕಿಲಿ ಅಷ್ಟಾಗಿ ಬೆಳಕು ಬರೋದಿಲ್ಲ. ಇನ್ನು ಮಧ್ಯಾಹ್ನ ಮೇಲೆ ಸ್ವಲ್ಪ ಸೌಂಡ್ ಆಗ್ತಿತ್ತು, ಹಿತ್ಲ ಕಡೆ ಏನು ನೋಡೋಣ ಅಂತ ಹೋದ್ವಿ. ದೀವ್ ಹಲಸಿನ ಮರ ಇದೆ ನಮ್ಮ ಮನೆ ಹಿಂದ್ಗಡೆ, ಸಾಕಷ್ಟು ವೀಡಿಯೋದಲ್ಲಿ ಕೂಡ ನಿಮಗೆ ತೋರಿಸಿದ್ದೀನಿ. ದೀವ್ ಹಲಸು ಬಹಳಷ್ಟು ಬಿಡತ್ತೆ ಈ ಮರದಲ್ಲಿ ಅಂಥೇಳಿ. ಬಟ್ ಒಂದು ಸ್ವಲ್ಪ ಕ್ಲಾಶ್ ಆಗಿದೆ ಅನಿಸುತ್ತೆ ಹಿಂದ್ಗಡೆ ಮನೆಯವರಿಗೆ. ಸೊ ಇದನ್ನು ಕಟ್ ಮಾಡ್ತಾ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಯಾಕಂತಂದರೆ ದೀವ್ ಹಲಸು ತುಂಬ ರುಚಿಯಾಗಿರುತ್ತೆ, ವರ್ಷಕ್ಕೆ ಒಂದೇ ಸಲ ಸಿಗೋದು ತಿನ್ನೋದಕ್ಕೆ. ಈಗ ನೋಡ್ತಾ ಇರ್ಬೋದು ಪೂರ್ತಿ ಮರನೇ ಬೋಳ ಆಗಿಬಿಟ್ಟಿದೆ. ಅಂತೂ ಇಂತೂ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಕಾಯಿನ ಕೂಡ ಇಸ್ಕೊಂಡ್ವಿ.
ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಮುಂದಿನ ವರ್ಷ ಈ ಕಾಯಿ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಯಾಕಂತ ಅಂದರೆ ಮರ ಕಟ್ ಮಾಡಿರೋದ್ರಿಂದ ಮೇಲ್ಗಡೆ ಅಷ್ಟೇ ಸಿಗುತ್ತೆ, ಅಂದರೆ ಅವ್ರ ಮನೆ ಸೈಡ್ ಅಷ್ಟೇ ಸಿಗುತ್ತೆ. ಈ ಸೈಡ್ ಇದ್ದಾಗ ಹಿಂದ್ಗಡೆ ಮನೆಯವ್ರ ಕಡೆ ನಾವು ಕೇಳಿಸ್ಕೊತಾ ಇದ್ವಿ ಯಾವಾಗಾದರೂ ಅಪರೂಪಕ್ಕೆ. ಇವಾಗ ಅದನ್ನ ಉಪ್ಪು ಖಾರ ಹಚ್ಚಿಡೋಣ ಅಂಥೇಳಿ ಮೇಲ್ಗಡೆ ಇರುವಂತಹ ಸಿಪ್ಪೆನೆಲ್ಲ ನಾನು ತೆಗ್ದಿದ್ದೀನಿ. ಸಿಪ್ಪೆ ಸಮೇತ ತೊಳ್ಕೊಂಡು ಈ ಥರ ಹೆಚ್ಕೊಬೇಕಾಗತ್ತೆ, ಯಾಕಂತಂದರೆ ಹೆಚ್ಚು ನೀರಲ್ಲಿ ಹಾಕೋದಿಲ್ಲ ಆಲ್ಮೋಸ್ಟ್ ಅಲ್ಲಿ ಯಾರು ಕೂಡ. ಸೊ ಈ ಥರ ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ. ದೀವ್ ಹಲಸಿನ ಫ್ರೈ ರುಚಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಯಾವುದೇ ತಾರಲೆ ಬಂಗಡೆ ಅದು ಯಾವುದು ಕೂಡ ಬೇಡ ಅನಿಸುತ್ತೆ. ಇದಕ್ಕೆ ಹದವಾಗಿ ಉಪ್ಪು, ಖಾರ, ಅರ್ಶಿನದ ಪುಡಿ ಹಾಗೆಯೇ ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕಿ ಕಲಸಿ ಇಟ್ಕೊಂಡ್ವಿ. ಇದು ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ನನಗೆ ಬೇಕಾದಾಗಷ್ಟೇ ನಾನು ಫ್ರೈ ಮಾಡ್ಕೊತೀನಿ. ಸೊ ಈ ಥರ ಉಪ್ಪು ಖಾರ ಹಚ್ಚಿ ನಾನಿವಾಗ ಫ್ರಿಜ್ಜಲ್ಲಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಮನೆಯವರು ಹಲಸಿನ ಹಣ್ಣನ್ನು ಕೂಡ ತಂದಿದ್ರು, ತುಂಬ ದೊಡ್ಡದೇ ಇತ್ತು ಬಿಡಿ, ಒನ್ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರಂತೆ. ಅತ್ತೆ ಹಾಗೆ ನಾನು ಕೂತ್ಕೊಂಡು ಇದನ್ನು ಬಿಡಿಸಿದ್ವಿ. ತೊಳೆ ಎಲ್ಲ ಸ್ವಲ್ಪ ತೆಳ್ಳಗೆ ಇದೆ, ಅಷ್ಟು ಸ್ವೀಟ್ ಕೂಡ ಇರಲಿಲ್ಲ. ಬಟ್ ಒಂದು ಸೈಡ್ ಕೂಡ ಸ್ವಲ್ಪ ಹಾಳಾಗಿತ್ತು. ಸೊ ಹಾಗಾಗಿ ಚೆನ್ನಾಗಿ ಘಮ ಘಮ ವಾಸನೆ ಬರ್ತಾ ಇದೆ ಅಂತ ಹೇಳಿ ಕಟ್ ಮಾಡಿದ್ವಿ. ಸ್ವಲ್ಪ ನಿರಾಶೆನೇ ಆಯಿತು ಅಂತ ಹೇಳ್ಬೋದು. ಇನ್ನು ರಾತ್ರಿ ಊಟಕ್ಕೆ ಚಿಕನ್ ತರ್ತೀನಿ, ಮೊನ್ನೆ ಕುಂದಾಪುರ ಚಿಕನ್ ಸ್ಟೈಲಲ್ಲಿ ಮಾಡಿದ್ದಿಲ್ಲ, ಅದನ್ನೇ ನೀನು ಟ್ರೈ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ಮನೆಯವರಿಗೆಲ್ಲರಿಗೂ ಕೂಡ ಕುಂದಾಪುರ ಸ್ಟೈಲಲ್ಲಿ ಚಿಕನ್ನ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಚಿಕನ್ ಬಸ್ತಿದ ನೀರಲ್ಲಿ ಚಿಕನ್ ಸಾರನ್ನು ಕೂಡ ಮಾಡಿದ್ದೆ. ಸೊ ಇದಾಗಿತ್ತು ಒಂದು ಡೈಲಿ ಡೇ ರುಟೀನ್ ನಂದು. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ರೆಸಿಪಿನ ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? Thanks for watching my video. Thank you.